ಆಪರೇಷನ್ ಸಿಂಧೂರ ಯಶಸ್ವಿ ಬೆನ್ನಲ್ಲೇ ಮೈಸೂರಿನಲ್ಲಿ ಸದ್ಯ ನಾಗರಿಕರು ಈಗ ಯಶಸ್ವಿಯ ಸಂಭ್ರಮಾಚರಣೆಯನ್ನ ಆಚರಿಸ್ತಿದ್ದಾರೆ. ನೀವು ದೃಶ್ಯದಲ್ಲಿ ಗಮನಿಸ್ತಿರ್ಬೋದು, ಇದು ಮೈಸೂರಿನ ಪ್ರತಿಷ್ಠಿತ ಡಿ ದೇವರಾಜ ಅರಸು ರಸ್ತೆ. ಸದ್ಯ ಈಗ ಅರಸು ರಸ್ತೆಯಲ್ಲಿ ತಿರಂಗ ಯಾತ್ರೆಯನ್ನ ಮಾಡಲಾಗ್ತಿದೆ. ಮೈಸೂರಿನ ಜನತೆ ಈ ಬಾರಿ ಯುದ್ಧದಲ್ಲಿ ವಿಜಯವನ್ನ ಗೆದ್ದ ಕಾರಣಕ್ಕಾಗಿ ಸಂಭ್ರಮಾಚರಣೆಯಲ್ಲಿ ತೊಡಗಿಕೊಂಡಿದ್ದಾರೆ. ಆಪರೇಷನ್ ಸಿಂಧೂರ ಯಶಸ್ವಿಯ ಹಿನ್ನೆಲೆಯಲ್ಲಿ ಮೈಸೂರಿನಲ್ಲಿ ಭಾರತೀಯ ಯೋಧರಿಗೆ ಗೌರವವನ್ನ ಸಲ್ಲಿಸಲಾಗ್ತಿದೆ. ಬಿಜೆಪಿಯ ವತಿಯಿಂದ ಬೃಹತ್ ರ್ಯಾಲಿಯನ್ನ ಹಮ್ಮಿಕೊಳ್ಳಲಾಗಿತ್ತು. ತಿರಂಗ ಯಾತ್ರೆ ಹೆಸರಿನಲ್ಲಿ ನಡೆಯುತ್ತಿರುವಂತಹ ಈ ರ್ಯಾಲಿಗೆ ಸಂಸದರಂತಹ ಶ್ರೀ ಯದುವೀರ ಕೃಷ್ಣದತ್ತ ಚಾಮರಾಜ ಒಡೆಯರ್ ಅವರು ಚಾಲನೆಯನ್ನ ನೀಡಿದ್ರು. ಸದ್ಯ ಮೈಸೂರಿನ ಜನರಲ್ ಕಾರ್ಯಪ್ಪ ವೃತ್ತದಿಂದ ಈ ತಿರಂಗ ಯಾತ್ರೆ ಆರಂಭವಾಗಿದೆ. ನೀವು ದೃಶ್ಯದಲ್ಲಿ ಗಮನಿಸ್ತಿರ್ಬೋದು, ಯದುವೀರ್ ಕೃಷ್ಣದತ್ತ ಚಾಮರಾಜ ಒಡೆಯರ್ ಅವರು ತ್ರಿವರ್ಣ ಧ್ವಜವನ್ನ ಹಿಡಿದು ಜೈಕಾರವನ್ನ ಕೂಗುತ್ತಿದ್ದಾರೆ, ಭಾರತಾಂಬೆಗೆ ಜೈಕಾರವನ್ನ ಕೂಗ್ತಿದ್ದಾರೆ. ಇನ್ನು ಈ ಒಂದು ರ್ಯಾಲಿಯಲ್ಲಿ ಧರ್ಮಗುರುಗಳು, ರಾಜಕೀಯ ಮುಖಂಡರು, ಶಾಲಾ ಮಕ್ಕಳು, ಮೈಸೂರಿನ ನಾಗರಿಕರು, ವಿವಿಧ ಧರ್ಮದ ಗುರುಗಳು ಸೇರಿದಂತೆ ಸಾವಿರಾರು ಜನರು ಯಾತ್ರೆಯಲ್ಲಿ ಭಾಗಿಯಾಗಿದ್ದಾರೆ. ಮೈಸೂರಿನ ಮೆಟ್ರೋಪಾಲ್ ವೃತ್ತದಲ್ಲಿ ಆರಂಭ ಆದಂತಹ ಈ ಒಂದು ತಿರಂಗ ಯಾತ್ರೆ ಸದ್ಯ ಈಗ ಶಿವರಾಂಪೇಟೆ ರಸ್ತೆಯಿಂದ ಮುಗಿದು ಚಿಕ್ಕ ಗಡಿಯಾರ ವೃತ್ತವನ್ನ ಬಳಸಿ ಈಗ ದೇವರಾಜ ಅರಸು ರಸ್ತೆಗೆ ಆಗಮಿಸಿದೆ. ಸದ್ಯ ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ ರಸ್ತೆಯಲ್ಲಿ ಸಾಗಲಿರುವಂತಹ ಈ ತಿರಂಗ ಯಾತ್ರೆಯಲ್ಲಿ ತ್ರಿವರ್ಣ ಧ್ವಜಗಳು ರಾರಾಜಿಸ್ತಿದೆ. ದೇಶಕ್ಕಾಗಿ ತಿರಂಗ ಯಾತ್ರೆ ಅಂತ ಹೇಳಿ ಘೋಷಣೆಯನ್ನ ಮೊಳಗಿಸ್ತಿದ್ದಾರೆ. ಯಾತ್ರೆಯಲ್ಲಿ ಸುತ್ತೂರು ದೇಶಿಕೇಂದ್ರ ಸ್ವಾಮೀಜಿಗಳು, ಗಣಪತಿ ಸಚ್ಚಿದಾನಂದ ಶ್ರೀಗಳು, ಆದಿಚುಂಚನಗಿರಿಯ ಶಾಖಾ ಮಠದ ಸೋಮನಾಥೇಶ್ವರ ಸ್ವಾಮೀಜಿ, ಶಾಸಕರಂತಹ ಶ್ರೀವತ್ಸ, ಮಾಜಿ ಸಂಸದರಂತಹ ಪ್ರತಾಪ ಸಿಂಹ ಸೇರಿದಂತೆ ಹಲವು ರಾಜಕಾರಣಿಗಳು ಹಾಗೂ ಧಾರ್ಮಿಕ ಮುಖಂಡರುಗಳು ಈ ಒಂದು ತಿರಂಗ ಯಾತ್ರೆಯಲ್ಲಿ ಪಾಲ್ಗೊಂಡಿದ್ರು. ರಾಷ್ಟ್ರೀಯ ಭದ್ರತೆಗಾಗಿ ನಾಗರಿಕರು ಭಯೋತ್ಪಾದನೆಯನ್ನ ಸೋಲಿಸಲಿದೆ ಆಪರೇಷನ್ ಸಿಂಧೂರ, ಹೀಗೆ ಹಲವು ನಾಮಫಲಕಗಳನ್ನ ಹಿಡಿದುಕೊಂಡು ಸದ್ಯ ಜೈಕಾರದ ಘೋಷಣೆಗಳನ್ನ ಮುಳುಗಿಸ್ತಿದ್ದಾರೆ. ಪಾಕಿಸ್ತಾನಕ್ಕೆ ಭಾರತ ತಕ್ಕ ಶಾಸ್ತಿಯನ್ನ ಮಾಡಿದೆ, ಪಾಠವನ್ನ ಕಲಿಸಿದೆ ಅನ್ನೋ ಮಾತನ್ನು ಹೇಳ್ತಿದ್ದಾರೆ. ನೀವೀಗ ಬೃಹದಾಕಾರದಂತಹ ತಿರಂಗ ಯಾತ್ರೆಯನ್ನು ನೀವು ನೋಡ್ತಾ ಇದ್ದೀರಿ. ಸುಮಾರು ಬರೋಬ್ಬರಿ 2 ಕಿಲೋಮೀಟರ್ ದೂರಗಳ ಕಾಲ ಈ ತಿರಂಗ ಯಾತ್ರೆಯನ್ನ ಹಮ್ಮಿಕೊಳ್ಳಲಾಗಿದೆ. ತಿರಂಗ ಯಾತ್ರೆಯಲ್ಲಿ ಬರೋಬ್ಬರಿ 10,000ಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಪಾಲ್ಗೊಂಡಿದ್ದಾರೆ. ಮೈಸೂರಿನ ನಾಗರಿಕರ ಹಾದಿಯಾಗಿ ಮೈಸೂರಿನ ವಿವಿಧ ಕಾಲೇಜಿನ ವಿದ್ಯಾರ್ಥಿಗಳು ಈ ತಿರಂಗ ಯಾತ್ರೆಯಲ್ಲಿ ಪಾಲ್ಗೊಂಡಿರೋದು ವಿಶೇಷ. ಬಿರುಬಿಸಿನಲ್ಲಿ ದಣಿದಿರುವಂತಹ ಈ ಮಕ್ಕಳಿಗಳಿಗೆ, ವಿದ್ಯಾರ್ಥಿಗಳಿಗೆ, ಮೈಸೂರಿನ ನಾಗರಿಕರಿಗೆ ಮೈಸೂರಿನ ಸ್ವಯಂ ಸೇವಾ ಸಂಸ್ಥೆಗಳು ಸದ್ಯ ಕುಡಿಯಲು ಉಚಿತ ನೀರಿನ ವ್ಯವಸ್ಥೆಯನ್ನ ಮಾಡಿದ್ದಾರೆ. ಇದರ ಜೊತೆಗೆ ಅಲ್ಲಲ್ಲಿ ಅಂದ್ರೆ ವಯಸ್ಸಾದವರು ಬಳಲಬಾರದು, BP, sugar ಸೇರಿದಂತೆ ಹಲವು ಕಾಯಿಲೆಗಳಿಂದ ಬಳಲುತ್ತಿರುವಂತಹ ಈ ರ್ಯಾಲಿಯಲ್ಲಿ ಪಾಲ್ಗೊಂಡಿರುವಂತಹ ನಾಗರಿಕರು ಸದ್ಯ ಯಾವುದೇ ಕಾರಣಕ್ಕೂ ಬಳಲಬಾರದು, ಅವರಿಗೆ ಯಾವುದು ತೊಂದರೆ ಆಗಬಾರ್ದು ಅನ್ನೋ ಕಾರಣಕ್ಕಾಗಿ ರಸ್ತೆ ಮಧ್ಯದಲ್ಲಿ ಅವರಿಗೆ ಗ್ಲುಕೋಸ್ ಪ್ಯಾಕೆಟ್ಗಳನ್ನು ಕೂಡ ನೀಡುವಂತ ಕೆಲಸಕ್ಕೆ ಮುಂದಾಗ್ತಿದ್ದಾರೆ. ಇದರ ಜೊತೆಗೆ ತಿರಂಗ ಯಾತ್ರೆಯ ಜೊತೆಗೆ ದೇಶಭಕ್ತಿಯ ಗೀತೆಗಳನ್ನ ಹಾಕ್ಲಾಗ್ತಿದೆ. ಅಲ್ಲಿ ಪ್ರಮುಖವಾಗಿ ದೇಶಭಕ್ತಿಯ ಗೀತೆಗಳನ್ನ ಹಾಕುವ ಮೂಲಕ ಭಾರತಾಂಬೆಗೆ ಜೈಕಾರದ ಘೋಷಗಳನ್ನ ಮೊಳಗಿಸಲಾಗ್ತಿದೆ. ಪ್ರಮುಖವಾಗಿ ಮೈಸೂರಿನ JSS medical college, BGS college, Maharani's college, Sadvidya college ಸೇರಿದಂತೆ ಮೈಸೂರಿನ ಪ್ರತಿಷ್ಠಿತ ಕಾಲೇಜಿನ ವಿದ್ಯಾರ್ಥಿಗಳು ಈ ತಿರಂಗ ಯಾತ್ರೆಯಲ್ಲಿ ಪಾಲ್ಗೊಂಡಿದ್ದಾರೆ. ಪ್ರತಿಯೊಬ್ಬರು ಕೂಡ ಭಾರತದ ಧ್ವಜವನ್ನ ಹಿಡಿದು ಭಾರತ್ ಮಾತಾ ಕಿ ಜೈ ಎಂಬ ಘೋಷವನ್ನ ಮೊಳಗಿಸ್ತಿದ್ದಾರೆ. ಇನ್ನು ಇದರ ಜೊತೆಗೆ ಆಪರೇಷನ್ ಸಿಂಧೂರ ಈ ಕಾರ್ಯಾಚರಣೆ ಯಶಸ್ವಿ ಆದದಕ್ಕೆ ಶ್ಲಾಘನೆಯನ್ನ ವ್ಯಕ್ತಪಡಿಸಿದ್ದಾರೆ. ನೀವು ಈಗ ದೃಶ್ಯದಲ್ಲಿ ಗಮನಿಸ್ತಿರ್ಬೋದು, ದೇವರಾಜ ಅರಸು ರಸ್ತೆಯ ಒಂದು ಬದಿಯಿಂದ ಮತ್ತೊಂದು ಬದಿಗೆ ತುದಿಯವರೆಗೂ ಕೂಡ ಈ ತಿರಂಗ ಯಾತ್ರೆಯ ಒಂದು ಬಾವುಟವನ್ನ ಹಿಡಿದು ವಿದ್ಯಾರ್ಥಿಗಳು ಹೆಜ್ಜೆ ಹಾಕ್ತಿದ್ದಾರೆ. ಶಿಸ್ತುಬದ್ಧವಾಗಿ ಹೆಜ್ಜೆ ಹಾಕ್ತಿರುವಂತಹ ಮಕ್ಕಳ ಕೈಯಲ್ಲಿ ಧ್ವಜ ಇದೆ, ಮಕ್ಕಳ ಬಾಯಲ್ಲಿ ಭಾರತಾಂಬೆ ಕಿ ಜೈ ಎಂಬ ಉದ್ಘೋಷದ ವಾಕ್ಯಗಳಿದೆ. ಇನ್ನು ಈ ಒಂದು ತಿರಂಗ ಯಾತ್ರೆಯ ಯಶಸ್ಸಿಗಾಗಿ ಸ್ಥಳೀಯ ನಾಯಕರುಗಳು ಶ್ರಮವನ್ನ ಪಟ್ಟಿದ್ರು. ಅದಕ್ಕೆ ಪ್ರತಿಯಾಗಿ ಇವತ್ತು ತಿರಂಗ ಯಾತ್ರೆ ಬಹಳ ಯಶಸ್ವಿಯಾಗಿ ಸಾಗ್ತಾ ಇದೆ. ಇನ್ನು ಈ ತಿರಂಗ ಯಾತ್ರೆಯಲ್ಲಿ ಪ್ರಮುಖವಾಗಿ ನಾನು ಈ ಮೊದಲೇ ಹೇಳ್ದಂಗೆ ಶ್ರೀ ಯದುವೀರ ಕೃಷ್ಣ ಚಾಮರಾಜ್ ಒಡೆಯರವರು ಉದ್ಘಾಟನೆ ಅಥವಾ ಚಾಲನೆಯನ್ನು ನೀಡುವಂತ ಕೆಲಸಕ್ಕೆ ಮುಂದಾಗಿದ್ರು. ಆ ಸಂದರ್ಭದಲ್ಲಿ ಸುತ್ತೂರು ಶ್ರೀ ದೇಶಿಕೇಂದ್ರ ಮಹಾಸ್ವಾಮಿಗಳು ಸೇರಿದಂತೆ ಹಲವು ಮಠಾಧೀಶರು ಪಾಲ್ಗೊಂಡು ಹಲವು ಹುರಿದುಂಬಿಸುವಂತಹ ಮಾತುಗಳನ್ನು ಹೇಳುವಂತ ಕೆಲಸಕ್ಕೆ ಮುಂದಾಗಿದ್ರು. ನೀವು ದೃಶ್ಯದಲ್ಲಿ ಗಮನಿಸ್ತಿರ್ಬೋದು, ಸುಸ್ತಾಗಿರುವಂತಹ ಮಕ್ಕಳಿಗೆ ಉಚಿತವಾಗಿ ವಾಟರ್ ಬಾಟಲ್ಗಳನ್ನ ಕುಡಿಯಲು ನೀರಿನ ವ್ಯವಸ್ಥೆಯನ್ನು ಕೂಡ ಮಾಡುವಂತ ಕೆಲಸಕ್ಕೆ ಮುಂದಾಗ್ತಿದ್ದಾರೆ. ಇದರ ಜೊತೆಗೆ ಮಕ್ಕಳಿಗೆ ಉತ್ಸಾಹ ಬರಲಿ ಅಂತ ಹೇಳಿ ಶಿಕ್ಷಕರುಗಳು ಕೂಡ ಪಾಲ್ಗೊಂಡಿದ್ದಾರೆ. ಶಿಕ್ಷಕರೆಲ್ಲರೂ ಕೂಡ ಭಾರತ್ ಮಾತಾ ಕಿ ಜೈ ಎಂಬ ಘೋಷ ವಾಕ್ಯಗಳನ್ನ ಮೊಳಗಿಸಿದ್ದಾರೆ. ಅದಕ್ಕೆ ಪ್ರತಿಯಾಗಿ ಮಕ್ಕಳು ಕೂಡ ಅಷ್ಟೇ ಅತ್ಯುತ್ಸಾಹದಿಂದ ಘೋಷ ವಾಕ್ಯಗಳನ್ನ ಮೊಳಗಿಸುವುದರ ಜೊತೆಗೆ ಶಿಸ್ತುಬದ್ಧವಾಗಿ ಹೆಜ್ಜೆಯನ್ನು ಕೂಡ ಹಾಕುವಂತ ಕೆಲಸಕ್ಕೆ ಮುಂದಾಗ್ತಿದ್ದಾರೆ. ಇನ್ನು ಇಷ್ಟು ದೊಡ್ಡ ರ್ಯಾಲಿ ಮೈಸೂರಿನಲ್ಲಿ ಈವರೆಗೆ ನಡೆದೇ ಇರಲಿಲ್ಲ ಅಂತ ಹೇಳಿ ಮೈಸೂರಿನ ನಾಗರಿಕರು ಸದ್ಯ ಬಣ್ಣಿಸುವಂತ ಕೆಲಸಕ್ಕೆ ಮುಂದಾಗ್ತಿದ್ದಾರೆ. ಅಲ್ಲಲ್ಲಿ ಅಂದ್ರೆ ರಸ್ತೆಯನ್ನ ಎರಡೂ ಬದಿಯಲ್ಲೂ ಕೂಡ ಬ್ಲಾಕ್ ಮಾಡಲಾಗಿದೆ. ಸಂಚಾರಿ ಠಾಣಾ ಪೊಲೀಸರು ರಸ್ತೆಯನ್ನ ಬ್ಲಾಕ್ ಮಾಡಿ ಈ ಯಾತ್ರೆ ಸುರಾಗವಾಗಿ ಅದು ಸಾಗ್ಲಿ ಅಂತ ಹೇಳಿ ಅದನ್ನ ವ್ಯವಸ್ಥೆಯನ್ನು ಕಲ್ಪಿಸುವಂತ ಕೆಲಸಕ್ಕೆ ಮುಂದಾಗಿದ್ದಾರೆ. ಆ ಮೂಲಕ ಈ ತಿರಂಗ ಯಾತ್ರೆ ಅತಿ ಹೆಚ್ಚು ಉತ್ಸಾಹದಿಂದ ಸಾಗ್ತಿದೆ. ಆ ಮೂಲಕ ಈ ಯಶಸ್ವಿ ಯಾತ್ರೆಗೆ ಹಲವು ನಾಯಕರುಗಳು ಕೂಡ ಪಾಲ್ಗೊಂಡು ಭಾರತ್ ಮಾತಾ ಕಿ ಜೈ ಎಂಬ ಘೋಷವಾಕ್ಯಗಳನ್ನು ಕೂಡ ಮೊಳಗಿಸುವ ಕೆಲಸಕ್ಕೆ ಮುಂದಾಗ್ತಿದ್ದಾರೆ. ಕ್ಯಾಮ್ರಾಮನ್ ವಿನಯ್ ಜೊತೆ ರವಿ ಪಾಂಡವಪುರ, newsfirst, Mysuru.